Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶುಕ್ರವಾರ, ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಜಸ್ಟ್ ಮನೆಗೆ ಬಂದೆ, ಊಟ ಮಾಡಬೇಕಾಗಿತ್ತು. ತುಂಬ ಹೊಟ್ಟೆ ಹಸಿತಾಯಿತು. ಬೆಳಗ್ಗೆ ಕೂಡ ಊಟ ಮಾಡಿರಲಿಲ್ಲ. ಸೊ ನಾನು ಸ್ವಲ್ಪ ಬಿಲ್ಡಿಂಗ್ ಹತ್ರ ಕೆಲಸ ಇರುತ್ತೆ ಅಲ್ವಾ, ಬೆಳಗ್ಗೆ ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ಡೈರೆಕ್ಟಾಗಿ ಬಿಲ್ಡಿಂಗ್ ಹತ್ರ ಹೊಟ್ಟೋಗ್ತೀನಿ. ಆಮೇಲೆ ಮಧ್ಯಾಹ್ನ ಊಟ ಮಾಡೋಣ ಬಿಡು, ಇನ್ನೇನು ಸ್ವಲ್ಪ ಬೇಗನೆ ಹೋಗೋಣ ಇವತ್ತು ಅಂತ ಅಂದ್ಕೊಂಡು ಡಿಲೇ ಮಾಡ್ಕೊಂಡು ಡಿಲೇ ಮಾಡ್ಕೊಂಡು ಫೈನಲಿ 1 ಗಂಟೆಗೆ ಬಂದು ಊಟ ಮಾಡೋ ಥರ ಆಯಿತು. ಸೊ ಇವಾಗ 1 ಗಂಟೆಗೆ ಬಂದೆ, ಊಟ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಅಪ್ಪನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಟೈಮ್ ಆಗಲೇ 3:15 ಆಗ್ತಾಯಿದೆ. ಸೊ ಇವಾಗ ಹೋಗಿ ಅಪ್ಪನ ಕರ್ಕೊಂಡು ಬಂದು ಅವ್ನಿಗೆ ಊಟ ಮಾಡಿಸಿ ಅದಾದಮೇಲೆ ಮತ್ತೆ ವಾಪಸ್ ಬಿಲ್ಡಿಂಗ್ ಹತ್ರ ಹೋಗಬೇಕು. ಇವಾಗ ಬಿಲ್ಡಿಂಗ್ ಹತ್ರ ಏನು ಕೆಲಸ ನಡೀತಾ ಇದೆ ಅಂತ ಕೇಳ್ತಾ ಇದ್ರಿ. ಸೊ ನಾವು ಕೆಳಗಡೆ ಮನೆ ಮತ್ತು ಅಂದರೆ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಮನೆಗೆ ವಾರ್ಡ್ರೋಬು ಮತ್ತು ಕಿಚನ್ದೆಲ್ಲ ಇಂಟೀರಿಯರ್ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಅದನ್ನು ಮಾಡಿಸ್ತಾ ಇದ್ದೀವಿ. ಅದು ಸ್ವಲ್ಪ ಕೆಲಸಗಳೆಲ್ಲ ಹೋಗ್ತಾ ಇದೆ ಅಲ್ಲಿ. ಹಾಗೆಯೇ ಇನ್ನು ನಮ್ಮ ಮನೆದು ಇಂಟೀರಿಯರ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಯಾಕೆ ಅಂತ ಅಂದರೆ ಅದು ಕಂಪ್ಲೀಟಾಗಿ ಫ್ಯಾಕ್ಟ್ರಿನಲ್ಲೇ ಫಿನಿಶಿಂಗ್ ಆಗುತ್ತೆ, ಆಮೇಲೆ ಬಂದು ಇಲ್ಲಿ ಫಿಕ್ಸ್ ಮಾಡುವಂಥದ್ದು ಅಲ್ವಾ. ಹಾಗಾಗಿ ಸ್ವಲ್ಪ ಲೇಟಾಗಿ ಅದೊಂದು ಕೆಲಸ ಹೋಗುತ್ತೆ ಅಂತ ಹೇಳ್ಬೋದು. ಬಟ್ ಅದೇನಂದರೆ ಜಸ್ಟ್ ಅಲ್ಲೆಲ್ಲ ರೆಡಿ ಆಗಿರುತ್ತೆ, ಇಲ್ಲಿ ತೊಗೊಂಡ್ಮೇಲೆ ಜಸ್ಟ್ ಫಿಟ್ಟಿಂಗ್ ಮಾಡೋದು ಅಷ್ಟೇನೆ. ಹಾಗಾಗಿ ಏನೂ ಡಿಲೇ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಇನ್ನೂ ತುಂಬ ಅಂದರೆ ತುಂಬ ಕೆಲಸಗಳು ಬಾಕಿ ಇದೆ ಬಿಲ್ಡಿಂಗಲ್ಲಿ. ಆಮೇಲೆ ಗೃಹಪ್ರವೇಶ ಡೇಟ್ ಕೂಡ ಫಿಕ್ಸ್ ಆಗಿದೆ. ನಾನು ಯಾವಾಗ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಈ ಒಂದು ವ್ಲಾಗಲ್ಲೇ. ಹಾಗೆಯೇ ಇನ್ನೊಂದೇನು ಅಂತ ಅಂದರೆ ಇನ್ನೇನು ಜಾಸ್ತಿ ದಿನ ಕೂಡ ಟೈಮ್ ಇಲ್ಲ, ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಬೇಗ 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 ಕೆಲಸಗಳನ್ನ ಮಾಡಿಸ್ಬಿಡ್ಬೇಕು. ನಾನು ನಿಮಗೆ ಕ್ಲೂ ಕೂಡ ಕೊಡ್ತೀನಿ, ನೀವು ಕೂಡ ಗೆಸ್ ಮಾಡಿ ಯಾವಾಗಿರ್ಬೋದು ಅಂತ ಅಂದ್ಬಿಟ್ಟು. ಆಮೇಲೆ ಅದು ಕರೆಕ್ಟ್ ಇತ್ತು ಅಂತ ಅಂದರೆ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಮ ಹೆಸರನ್ನ ತೊಗೊಂಡು ಮೆನ್ಷನ್ ಮಾಡ್ತೀನಿ. ಸೊ ನೋಡೋಣ ಎಷ್ಟು ಜನ ಕರೆಕ್ಟಾಗಿ ನಮ್ಮ ಮನೆ ಗೃಹಪ್ರವೇಶದ ಡೇಟ್ನ ಗೆಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಹಾಗೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಇವಾಗ ತಡ ಮಾಡ್ದಂತೆ ಬೇಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆಯೇ ಕ್ಲೂ ಕೂಡ ಕೊಡ್ತೀನಿ ಅಂತ ಹೇಳಿದೆ. ಸೊ ಸ್ಟಾರ್ಟಿಂಗಲ್ಲೇ ಕ್ಲೂ ಕೊಟ್ಬಿಡ್ತೀನಿ. ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದಿದ್ದು ಶ್ರಾವಣಕ್ಕೆ ನಮ್ಮ ಮನೆ ಗೃಹಪ್ರವೇಶನ ಮಾಡೋಣ ಅಂತ ಅಂದ್ಬಿಟ್ಟು, ಬಟ್ ಆಗಲಿಲ್ಲ. ಕಾರಣಾಂತರಗಳಿಂದ ನಿಮಗೆ ಗೊತ್ತು, ತುಂಬಾ ಕೆಲಸ ಲೇಟ್ ಆಯಿತು, ಮೇಸ್ತ್ರಿ ಕೆಲಸ. ಸೊ ಹಾಗಾಗಿ ಆಗಲೇ ಇಲ್ಲ ನಮ್ಮ ಮನೆ ಶ್ರಾವಣಕ್ಕೆ ಗೃಹಪ್ರವೇಶ ಮಾಡೋದಕ್ಕೆ. ಇನ್ನು ಅದು ಬಿಟ್ಟರೆ ನಾವು ಕಾರ್ತಿಕದಲ್ಲಿ ಗೃಹಪ್ರವೇಶ ಮಾಡಬೇಕು ಅಂತ ನಾನೊಂದು ಬ್ಲಾಗಲ್ಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇನ್ನೇನು ಶ್ರಾವಣಕ್ಕಾಗಲಿಲ್ಲ ಅಂತ ಅಂದರೆ ಕಾರ್ತಿಕಕ್ಕಾದರೆ ನಮ್ಮದು ಕರೆಕ್ಟಾಗಿ ಗೃಹಪ್ರವೇಶ ಮಾಡಬಹುದು ಅಂತ ಅಂದ್ಕೊಂಡು ಗೆಸ್ಸಲ್ಲೇ ನಾನು ಇದ್ದಿದ್ದು. ಬಟ್ ಮೊನ್ನೆ ಹೋಗಿ ನಾನು ಡೇಟ್ ಕೂಡ ಹಾಕ್ಸ್ಕೊಂಡು ಬಂದಿದ್ದೀನಿ. ಸೊ ನಾವು ಕಾರ್ತಿಕದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿರೋದು ನಮ್ಮ ಮನೆ ಗೃಹಪ್ರವೇಶನ. ಸೊ ಗೆಸ್ ಮಾಡಿ ಯಾವ ವೀಕ್ ಇರಬಹುದು ಡೇಟ್ ಅಂತೆಲ್ಲ ಅಂದ್ಬಿಟ್ಟು ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ. ಸೊ ಈಗ ಹೋಗೋಣ. ಸದ್ಯ ನಾನು ಬಿಲ್ಡಿಂಗ್ ಹತ್ರ ಹೋಗಿ ಅಲ್ಲಿ ಏನು ಕೆಲಸ ನಡೀತಾ ಇದೆ ಅಂತ ನೋಡಿಕೊಂಡು ಆಮೇಲೆ ಅಪ್ಪನ ಹಾಗೆ ಸ್ಕೂಲಿಂದ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದು ಮತ್ತೆ ಅವನಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಊಟ ಮಾಡಿಸ್ಕೊಂಡು ಮತ್ತೆ ಬಿಲ್ಡಿಂಗ್ ಹತ್ರ ಹೋಗಬೇಕು. ಸೊ ಬನ್ನಿ ಹೋಗೋಣ.
ಸೊ ಇವತ್ತು ಒಂದು ಸ್ವಲ್ಪ ಲೇಟಾಗೇ ಹೋದೆ ಬಿಲ್ಡಿಂಗ್ ಹತ್ರ. ಹಾಗೆಯೇ ಇವಾಗ ಮಧ್ಯಾಹ್ನ ಕೂಡ ಅಷ್ಟೇ ಅಪ್ಪನ ಸ್ಕೂಲಿಂದ ಕರ್ಕೊಂಡು ಬಂದುಬಿಟ್ಟು ಆಮೇಲೆ ಮತ್ತೆ ಹೋಗಬೇಕು. ಬಿಲ್ಡಿಂಗ್ ಹತ್ರ ಏನು ಕೆಲಸ ನಡೀತಾ ಇದೆ ಅಂತ ಕೂಡ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಅರ್ಥಿಂಗ್ ಮಾಡಿರೋದೆಲ್ಲ ಒಂದು ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು, ಅದನ್ನೆಲ್ಲ ಕೂಡ ಕಂಪ್ಲೀಟ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಆ ಕೆಲಸನೆಲ್ಲ ಮಾಡ್ಕೊಳ್ತಾಯಿದ್ರು. ಹಾಗೆಯೇ ಎಕ್ಸ್ಟ್ರಾ ಬಾಕ್ಸ್ ಕೂಡ ತೊಗೊಂಡು ಬರೋದಕ್ಕೆ ಹೇಳಿದರು, ಮೀಟ್ರ್ ಬಾಕ್ಸು. ನಾವು ಫಸ್ಟೇ ಒಂದು ಮೀಟ್ರ್ ಬಾಕ್ಸ್ ತೊಗೊಂಡು ಬಂದಿದ್ವಿ, ಬಟ್ ಅವ್ರು ಹೇಳಿದ್ರು ಇನ್ನೂ ಒಂದು ಎಕ್ಸ್ಟ್ರಾ ಮೀಟ್ರ್ ಬಾಕ್ಸ್ ಬೇಕು ಅಂತ. ಸೊ ಹಾಗಾಗಿ ಮತ್ತೆ ಅಂತೂ ಅದನ್ನು ತೆಗೆದು ಬೇರೆ ತೊಗೊಂಬರೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ ಅಂತ ನಾವು ಇನ್ನೊಂದು ಸಿಂಗಲ್ ಬಾಕ್ಸ್ನ ತೊಗೊಂಡು ಬಂದು ಅದನ್ನು ಕಟ್ ಮಾಡಿಸಿ ಅದನ್ನು ಫಿಕ್ಸ್ ಮಾಡಿಸಿದ್ದೀನಿ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಪ್ಯಾಕಿಂಗ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಒಳಗಡೆ ಬಂದರೆ ಮನೆ ಒಳಗಡೆ ಏನು ಕೆಲಸ ನಡೀತಾ ಇದೆ ಅಂತ ಹಾಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರಲ್ಲಿ ನಾನು ಮುಂಚೆನೇ ಹೇಳ್ದಾಗೆ ಕಿಚನ್ ಇಂಟೀರಿಯರು ಮತ್ತು ರೂಮ್ ಇಂಟೀರಿಯರ್ ಅದೆಲ್ಲ ಮಾಡ್ಕೊಳ್ಬೇಕಾಗಿತ್ತು. ಅಂದರೆ ವಾರ್ಡ್ರೂಬ್ಸು ಮತ್ತು ಕಿಚನಲ್ಲಿ ಮಾಮೂಲಿ ನಾನು ಶಟರ್ ಅಷ್ಟೇ ಹಾಕೋದಕ್ಕೆ ಹೇಳಿದ್ದೀನಿ. ಯಾಕಂತಂದರೆ ಬಜೆಟ್ ನೋಡಿಕೊಂಡು ಮುಂದೆ ನಾವು ಮಾಡಿಸ್ಕೊಳ್ಬೋದು. ಬಟ್ ಸದ್ಯಕ್ಕೆ ಅಂತ ಅಂದರೆ ನಾವು ಡೋರ್ಸ್ ಅದೆಲ್ಲ ಮಾಡಿಸ್ಲೇಬೇಕು. ಏನೂ ಇಲ್ಲದಂತೆ ನಾವು ರೆಂಟ್ಗೆ ಮನೆ ಕೊಡ್ತೀವಿ ಅಂತಂದರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಇವಾಗ ನಾವಾದ್ರೂ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ. ಸೊ ಹೊಸ ಬಿಲ್ಡಿಂಗಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಕಬೋರ್ಡೆಲ್ಲ ಇತ್ತು ಅಂದರೆ ಚೆನ್ನಾಗಿರತ್ತೆ ಅಂತ. ಸೊ ಇನ್ನು ನಾನೇ ಆ ಥರ ಯೋಚನೆ ಮಾಡ್ತೀನಿ ಅಂದರೆ ಇನ್ನು ಬಾಡಿಗೆ ಮನೆಯವರು ಬರೋರು ಯೋಚನೆ ಮಾಡಲ್ವಾ. ಹಾಗಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾಗಿ ನಾವು ಮಾಡಿಸ್ತಾ ಇದ್ದೀವಿ. ಕೆಳಗಡೆ ಮನೆಗೆ ಒಂದು ವಾರ್ಡ್ರೋಬು, ಹಾಗೆಯೇ ಕಿಚನಲ್ಲಿ ಎಲ್ಲದನ್ನು ಬಂದುಬಿಟ್ಟು ಈ ರೀತಿ ಕಿಚನ್ ಇಂಟೀರಿಯರ್ನ ಮಾಡಿಸ್ತಾ ಇದ್ದೀವಿ. ಅದೆಲ್ಲ ನಾವು ಕಾರ್ಪೆಂಟರ್ಗೆ ಒಪ್ಸ್ಬಿಟ್ಟಿದ್ದೀನಿ. ನಾನು ಇಂಟೀರಿಯರ್ ಡಿಸೈನರ್ಗೆ ಹೇಳ್ಬೋದಾಗಿತ್ತು, ಬಟ್ ತುಂಬಾ ಬಜೆಟ್ ಹೈ ಆಗುತ್ತೆ ಅವ್ರಿಗೆ ಒಪ್ಸಿದ್ರೆ. ಆಮೇಲೆ GST ಎಲ್ಲನೂ ಕೂಡ ಬರುತ್ತೆ. ಇದಾದರೆ ನಾವು ಮೆಟೀರಿಯಲ್ ತಂದ್ಕೊಂಡು ಕೊಟ್ಟರೆ ಅವರೇ ಅದೆಲ್ಲ ಮಾಡ್ಕೊಳ್ತಾರೆ ಅಲ್ವಾ. ಸೊ ಅಷ್ಟು ಆಗಿ ಖರ್ಚು ಬರಲ್ಲ ಅಂತ ನಾವು ಕಾರ್ಪೆಂಟರ್ಗೆ ಒಪ್ಸ್ಬಿಟ್ಟಿದ್ದೀವಿ ಈ ಕೆಳಗಡೆ ಮನೆ ಬಾಡಿಗೆಗೆ ಎಲ್ಲ ಮಾಡೋದಕ್ಕೆ. ಸೊ ಇಲ್ಲಿ ಅದ್ರ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆಲ್ಮೋಸ್ಟ್ ಇವತ್ತೇ ವಾರ್ಡ್ರೋಬು ಮತ್ತು ಕಿಚನ್ ಏರಿಯಾ ಅದೆಲ್ಲ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ TV cabinet ಆಗಿರ್ಬೋದು, ಆಮೇಲೆ ಪೂಜಾ ರೂಮ್ ಒಂದಿದೆಯಲ್ಲ ಅದಕ್ಕೆ ಡೋರ್ ಆಗಿರ್ಬೋದು. ಸೊ ಈ ಥರದನ್ನೆಲ್ಲ ನಾನು ಕಾರ್ಪೆಂಟರ್ಗೆ ಹೇಳ್ಬಿಟ್ಟಿದ್ದೀನಿ. ಇನ್ನು ಫಸ್ಟ್ ಫ್ಲೋರಲ್ಲಿ ಬಂದರೆ ಕಿಚನ್ ಇಂಟೀರಿಯರು, ಆಮೇಲೆ ರೂಮಲ್ಲಿ ವಾರ್ಡ್ರೋಬ್ಸ್ ಹೇಳಿದ್ದೀನಿ. ಅದಾದಮೇಲೆ ಇನ್ನು ಒಂದು ಅಲ್ಲಿ ಪೂಜಾ ರೂಮ್ ಮಾಡಲೇಬೇಕಾಗಿತ್ತು. ಸೊ ಅದೊಂದು ಪೂಜಾ ರೂಮ್ನ ಹೇಳಿದ್ದೀನಿ. ಆಮೇಲೆ ಹಿಂಗೆ TV unit ಈ ಥರದನ್ನೆಲ್ಲ ನಾನು ಕಾರ್ಪೆಂಟರ್ಗೆ ಒಪ್ಸ್ಬಿಟ್ಟಿದ್ದೀನಿ. ಸೊ ಕೆಲವೊಂದಷ್ಟು ನಮ್ಮನೆಯಲ್ಲಿ ಕೂಡ ಕೆಲಸಗಳನ್ನ ನಾನು ಕಾರ್ಪೆಂಟರ್ಗೆ ಒಪ್ಸಿರೋದು. ಇಂಟೀರಿಯರ್ ಡಿಸೈನರಲ್ಲಿ ಎಲ್ಲನೂ ಮಾಡಿಸ್ಕೊಳ್ಬೇಕು ಅಂತಂದರೆ ಬಜೆಟ್ ಕೂಡ ಹೈ ಆಗುತ್ತೆ. ಸಣ್ಣ ಪುಟ್ಟ ಏನು ಕೆಲಸ ಇರುತ್ತೆ ನಾವು ಅವ್ರ ಹತ್ರನೂ ನಿಷ್ಠುರ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಮುಂಚೆ ನನಗೆ ಅವರೇ ಎಲ್ಲ ನಮ್ಮನೆ ಇಂಟೀರಿಯರ್ನ ಮಾಡಿಕೊಡ್ತೀನಿ ಅಂತ ಹೇಳಿದರು. ಬಟ್ ನನಗೆ ಇಂಟೀರಿಯರ್ ಡಿಸೈನರ್ ಅವ್ರ ವರ್ಕ್ ಎಲ್ಲ ನೋಡಿ ನನಗೆ ಫೈನಲಿ ಇಂಟೀರಿಯರ್ ಡಿಸೈನರ್ ಹತ್ರನೇ ನಾವು ನಮ್ಮನೆ ಕೆಲಸಗಳನ್ನ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಅವ್ರಿಗೇ ಒಪ್ಸ್ಬಿಟ್ಟಿದ್ದೀವಿ. ಸೊ ಈಗ ಕಾರ್ಪೆಂಟರ್ ಅವ್ರ ಹತ್ರ ಹೇಳಿ ನಾವು ಸುಮ್ಮನೆ ಗೊತ್ತಿರೋರೇನೆ ನಿಷ್ಠುರ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕೆಳಗಡೆ ಮನೆ ಕೆಲಸಗಳನ್ನೆಲ್ಲ ಕಾರ್ಪೆಂಟರ್ಗೆ ಒಪ್ಸಿರೋದ್ರಿಂದ ಅದನ್ನೆಲ್ಲ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ನಮ್ಮನೆ ಕೆಲಸಗಳೆಲ್ಲ ಇನ್ನೂ ಒಂದು ಸ್ವಲ್ಪ ಲೇಟೇ ಆಗುತ್ತೆ. ಸೊ ಅದನ್ನೆಲ್ಲ ಕೂಡ ನಾನು ಕಮಿಂಗ್ ಬ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕಂಪ್ಲೀಟಾಗಿ ಎಲ್ಲ ಫ್ಯಾಕ್ಟ್ರಿ ಫಿನಿಷನ್ನೇ ಇರೋದ್ರಿಂದ ಪ್ರತಿಯೊಂದನ್ನು ಕೂಡ ಅಲ್ಲೇ ರೆಡಿಯಾಗಿ ಬರುತ್ತೆ. ಇಲ್ಲಿ ಸಣ್ಣ ಪುಟ್ಟ ಅದೆಲ್ಲ ಫಿಕ್ಸಿಂಗ್ ಎಲ್ಲ ಇರುತ್ತೆ. ಆವಾಗ ನಾನು ಖಂಡಿತ ನಿಮಗೂ ಕೂಡ ವಿಡಿಯೋ ಶೇರ್ ಮಾಡಿಕೊಂಡು ಡೀಟೇಲ್ಸ್ನೆಲ್ಲ ತಿಳಿಸ್ತೀನಿ. ಹಾಗೆಯೇ ಇಲ್ಲಿ ನೋಡ್ಬೋದು, ಪೇಂಟ್ ಎಲ್ಲ ಕೂಡ ಆಗೋಗಿದೆ. ಫಸ್ಟ್ ಫ್ಲೋರ್ ಅಥವಾ ಗ್ರೌಂಡ್ ಫ್ಲೋರ್ ಎರಡೂ ಕೂಡ ಪೇಂಟಿಂಗ್ ಎಲ್ಲ ಆಗೋಗ್ಬಿಟ್ಟಿದೆ. ಸೊ ಡೋರ್ ಕಲರ್ನ ಕೂಡ ಅಷ್ಟೇ ನನಗೆ ಪೇಂಟರ್ ಸಜೆಸ್ಟ್ ಮಾಡಿದ್ದು, ಈ ಥರ ಮಾಡಿಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ. ಬಟ್ ಅವರು ಡಿಫ್ರೆಂಟ್ ಶೇಡ್ ಹೇಳಿದರು, ಬಟ್ ನಾನು ಈ ಒಂದು ಶೇಡ್ನ ಸೆಲೆಕ್ಟ್ ಮಾಡಿಕೊಂಡೆ. ಯಾಕೆ ಅಂತ ಅಂದರೆ ಇನ್ನು ನಮ್ಮನೆಗೆ ಮೇಲೆ ಡೋರ್ಸ್ ಎಲ್ಲ ಬರುತ್ತೆ ಅಲ್ವಾ, ಸೊ ಅದು ಬಂದುಬಿಟ್ಟು ಲ್ಯಾಮಿನೇಟೆಡ್ ಡೋರ್ ತೊಗೊಳ್ತಾ ಇರೋದ್ರಿಂದ ಅದಕ್ಕೊಂದು ಸ್ವಲ್ಪ ಮ್ಯಾಚ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಬಾಡಿಗೆ ಮನೆಗೆಲ್ಲ ಒಂದೇ ರೀತಿಯಾಗೇ ಮ್ಯಾಚ್ ಮಾಡಿಬಿಟ್ಟೆ. ಬಟ್ ಆಫ್ಟರ್ ಪೇಂಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ನಿಮಗೇನು ಅನ್ನಿಸ್ತು ಅಂತ ವಿಡಿಯೋನಲ್ಲಿ ನೋಡಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಕಿಟಕಿಗೆಲ್ಲನೂ ಬಂದುಬಿಟ್ಟು ನಾವು ಈ ಥರ ಸ್ಯಾಟಿನ್ ಬ್ರೌನ್ನ ಹೊಡ್ಸಿದ್ದೀವಿ. ಅದೇ ಸೇಮ್ ಕಲರ್ನೇ ನಾವು ಮೇನ್ ಡೋರ್ಗೆ, ಅದಾದಮೇಲೆ ರೂಮ್ ಡೋರ್ಗೆಲ್ಲನೂ ಕೂಡ ಹೊಡ್ಸಿದ್ವಿ. ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಬಟ್ ವಿಡಿಯೋನಲ್ಲಿ ಅದೊಂದು ಸ್ವಲ್ಪ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. ಸೊ ಮ್ಯಾಟ್ ಫಿನಿಷಲ್ಲಿ ಬರೋದ್ರಿಂದ ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಟೆರೆಸಲ್ಲಿ ಬಂದುಬಿಟ್ಟು ಈ ರೀತಿ ಕಿಟಕಿದೆಲ್ಲ ಒಂದು ಸ್ವಲ್ಪ ಕೆಲಸಗಳಿತ್ತು, ಸೊ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಪಿರಮಿಡ್ ನೋಡ್ಬೋದು, SS. ಅದು ನೋಡೋದಕ್ಕೆ ಇಲ್ಲಿ ವಿಡಿಯೋನಲ್ಲಿ ತುಂಬಾ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಬಟ್ ಡೈರೆಕ್ಟಾಗಿ ನೋಡಿದ್ರೆ ಅದು ತುಂಬಾ ದೊಡ್ಡದಾಗಿದೆ ಪಿರಮಿಡು. ಸೊ ಏನೋ ಒಂದು ಫೈನಲಿ ಕೆಲಸಗಳೆಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಇನ್ನೇನು ಗೃಹಪ್ರವೇಶ ಡೇಟ್ ಕೂಡ ಹತ್ತಿರ ಬಂದುಬಿಡ್ತು, ಜಾಸ್ತಿ ದಿನ ಕೂಡ ನಮಗೆ ಇಲ್ಲ. ಇನ್ನೇನೇ ಕೆಲಸಗಳಿದ್ರೂ ನಾವು ಪಟಪಟ ಅಂತ ಮುಗಿಸ್ಕೊಂಡು ಬಿಡಬೇಕು. ಸೊ ಇನ್ಮೇಲಾದರೂ ನಾನು ರೆಗ್ಯುಲರ್ ಆಗಿ ವ್ಲಾಗ್ಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಚ್ ಆ್ಯಂಡ್ ಎವ್ರಿಥಿಂಗ್ ನೀವು ಕೂಡ ನೋಡಬಹುದು. ಹಾಗೆಯೇ ನಮ್ಮನೆ ಗೃಹಪ್ರವೇಶನ ನಾವು ಯಾವತ್ತು ಮಾಡ್ತಾಯಿದ್ದೀವಿ ಅಂತ ನೀವು ಕೂಡ ಗೆಸ್ ಮಾಡಿ ಕಮೆಂಟ್ ಮಾಡಿ, ಓಕೆನಾ? ಕಾರ್ತಿಕದಲ್ಲೇ ಮಾಡಬೇಕು ಅಂತ ಇರೋದು. ಫಸ್ಟ್ ವೀಕಾ, ಸೆಕೆಂಡ್ ವೀಕಾ ಅಥವಾ ಥರ್ಡ್ ವೀಕಾ, ಮತ್ತು ಡೇಟ್ ಕೂಡ ಮೆನ್ಷನ್ ಮಾಡಿ ಹೇಳಿ. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ. ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಖಂಡಿತವಾಗ್ಲೂ ನಮ್ಮ ಮನೆ ಗೃಹಪ್ರವೇಶ ಡೇಟ್ನ ರಿವೀಲ್ ಮಾಡ್ತೀನಿ. ಮತ್ತು ಯಾರು ಕರೆಕ್ಟಾಗಿ ಹೇಳಿದ್ದೀರಾ ಅವ್ರನ್ನ ಹೆಸರು ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಮೇಲ್ಗಡೆ ಬಂದುಬಿಟ್ಟು ಈ ರೀತಿಯಾಗಿ ಕೆಲಸಗಳೆಲ್ಲ ನಡೀತಾ ಇದೆ. ಆಮೇಲೆ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾವು ನಮ್ಮ ಮನೆಯಲ್ಲಿ ಬಿಲ್ಡಿಂಗಿಗೆ ಟೆಕ್ಸ್ಚರ್ ಪೇಂಟ್ ಮಾಡಿಸ್ಬೇಕಾಗಿತ್ತು ಫ್ರಂಟು. ನಾವು ಎಲಿವೇಷನ್ ನೀವು ನೋಡಿದಾಗೆ ಸಿಂಪಲಾಗೇ ಮಾಡಿಸಿದ್ವಿ. ಯಾಕೆಂದರೆ ನಾವು ಫಸ್ಟೇ ಐಡಿಯಾ ಮಾಡಿರೋ ಥರ ಟೆಕ್ಸ್ಚರ್ ಪೇಂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ನಾವು ಬಿಲ್ಡಿಂಗ್ ಎಲಿವೇಷನ್ನ ಸೇಮ್ ಈ ಥರನೇ ಮಾಡಿಸ್ಬೇಕು ಅಂತ ಇದ್ದಿದ್ದು. ಬಟ್ ಅವ್ರ ಕೆಲಸ ಫಸ್ಟೇ ಮೇಸ್ತ್ರಿ ಅವರು ತುಂಬಾ ಲೇಟಾಗಿ ಮಾಡ್ತಾಯಿದ್ರು. ಅದನ್ನು ನಮಗೆ ಕಂಪ್ಲೀಟ್ ಮಾಡಿದ್ರೆ ಸಾಕಪ್ಪ ಕೆಲಸ, ಫ್ರಂಟ್ ಎಲಿವೇಷನ್ದು ಪ್ಲಾಸ್ಟಿಂಗ್ ಅದೆಲ್ಲ ಕೆಲಸ ಕಂಪ್ಲೀಟ್ ಮಾಡಿದ್ರೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಹಾಗಾಗಿ ಸರಿ ಸಿಂಪಲಾಗೇ ಮಾಡಲಿ, ನಾವು ಟೆಕ್ಸ್ಚರ್ ಪೇಂಟಲ್ಲಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಟ್ಟಿದ್ವಿ. ಸೊ ಫೈನಲಿ ಇವತ್ತು ಟೆಕ್ಸ್ಚರ್ ಪೇಂಟ್ನ ಮಾಡ್ತಾ ಇದ್ದಾರೆ ಅಲ್ವಾ, ನನಗೆ ಯಾವ ರೀತಿ ಬೇಕು ಐಡಿಯಾ ಅದನ್ನೇ ಅವ್ರಿಗೆ ಶೇರ್ ಮಾಡಿದ್ದೆ. ಸೊ ಅವ್ರು ಅದೇ ರೀತಿಯಾಗಿಯೇ ಟೇಪ್ ಹಾಕ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟೇಪ್ ಹಾಕಿದ್ಮೇಲೆ ಅಂತೂ ನೋಡೋದಕ್ಕೆ ಓಕೆ ಫೈನ್, ನಮ್ಮ ಮನೆ ಬಿಲ್ಡಿಂಗ್ ಈ ರೀತಿಯಾಗಿ ಕಾಣಿಸುತ್ತೆ ಫ್ರಂಟ್ ಎಲಿವೇಷನ್ ಅಂತ. ಸೊ ಇಷ್ಟು ದಿನ ಏನೋ ಒಂಥರ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತಾ ಇತ್ತು. ಇನ್ನೂ ಪೇಂಟ್ ಕೂಡ ಮಾಡಬೇಕು. ಪೇಂಟ್ ಬಂದುಬಿಟ್ಟು ನಾನು ಇನ್ನೇನು ಗೃಹಪ್ರವೇಶ ಹತ್ತಿರ ಇಟ್ಕೊಂಡು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೇನು ಒಂದು ಸ್ವಲ್ಪ ದಿನನೇ ಅಲ್ವಾ, ಹಾಗಾಗಿ ಈಗಲೇ ಮಾಡಿಬಿಟ್ರೆ ಇನ್ನೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದೆ, ಆಮೇಲೆ ಮತ್ತೆ ಕೊಳೆ ಆಗಿಬಿಡತ್ತೆ ಅನ್ನೋದು ಅಷ್ಟೇನೆ. ನೋಡೋಣ ನಮ್ಮ ಪೇಂಟರ್ ಯಾವ ರೀತಿ ಹೇಳ್ತಾರೆ ಅಂತ. ನಿಜವಾಗ್ಲೂ ನಮಗೆ ಏನಂತಂದರೆ ಇವಾಗ ಇವಾಗ ಏನು ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ, ಎಲ್ಲರೂ ಕೂಡ ತುಂಬಾ ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಟಚ್ ವುಡ್ ಎಲ್ಲನೂ ಅದೇ ರೀತಿಯಾಗಿ ಆಗಲಿ. ಆಮೇಲೆ ಗೃಹಪ್ರವೇಶ ಹತ್ತಿರ ಮಾಡಿಕೊಂಡು ಯಾವುದೇ ಕೆಲಸಗಳನ್ನು ಕೂಡ ಪೆಂಡಿಂಗ್ ಉಳಿಸ್ಕೊಳ್ಳೋದು ಬೇಡ ಅಂತ ಅಷ್ಟೇನೆ. ಸೊ ಏನೇನೆಲ್ಲ ಕೆಲಸ ಇದೆ ಗೃಹಪ್ರವೇಶಕ್ಕೆ ಮುಂಚೆನೇ ಎಲ್ಲನೂ ಕಂಪ್ಲೀಟ್ ಆಗಿ ನಾವು ಮನೆ ಗೃಹಪ್ರವೇಶ ಮಾಡಿಕೊಂಡು ಮನೆಗೆ ಹೋದ್ಮೇಲೆ ಯಾವುದೂ ಕೂಡ ಪೆಂಡಿಂಗ್ ಕೆಲಸಗಳು ಉಳಿಸ್ಕೊಬಾರ್ದು ಅನ್ನೋದಷ್ಟೇನೆ ನನ್ನ ತಲೆಯಲ್ಲಿರೋದು. ಸೊ ನೋಡೋಣ ಹೇಗಾಗತ್ತೆ ಅಂತ. ಹಾಗೆಯೇ ಇವಾಗ ಒಂದು ಸೈಡ್ ಬಂದುಬಿಟ್ಟು ಅದು ಏನು ಪ್ಲಾಸ್ಟರ್ ಎಲ್ಲ ಹಾಕಿ ಅವರು ಮಾಡಿದ್ರು ಅಲ್ವಾ, ಸೊ ಅದೊಂದು ಸೈಡ್ ಆಗಿದೆ. ಇವಾಗ ಬಂದು ಈ ಕಡೆ ಒಂದು ಸ್ವಲ್ಪ ಪೆಂಡಿಂಗ್ ಕೆಲಸ ಎಲ್ಲ ಇತ್ತು. ಸೊ ಅಲ್ಲಿಗೆ ಅವರು ಟೆಕ್ಸ್ಚರ್ ಪೇಂಟ್ ಯಾವ ರೀತಿ ಬೇಕು ಅಂತ ಒಂದು ಸ್ಯಾಂಪಲ್ ತೋರಿಸ್ತಾ ಇದ್ದಾರೆ, ಒಂದು ಮೂರು. ಸೊ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೀವಿ. ಸೊ ಇವರು ಅಷ್ಟೇ ನನಗೆ ತುಂಬಾ ಇಷ್ಟ ಆಯಿತು ಅವ್ರ ಕೆಲಸ. ಯಾಕೆಂತ ಅಂದರೆ ಎಷ್ಟು ಬೇಗ ಕೆಲಸಗಳನ್ನ ಮುಗಿಸ್ಬಿಟ್ರು. ಆಮೇಲೆ ನಮಗೇನೂ ಕೂಡ ಅವರು ಒಂಥರ ಕಿರಿಕಿರಿ ಮಾಡೋದು, ಡಿಸ್ಟರ್ಬ್ ಮಾಡೋದು ಹತ್ರ ಏನೂ ಇರಲಿಲ್ಲ. ಅಚ್ಚುಕಟ್ಟಾಗಿ ನಾವು ಈ ರೀತಿಯಾಗಿ ಬರಬೇಕು ಅಂತ ಹೇಳಿದ್ವಿ, ಅದೇ ರೀತಿಯಾಗಿಯೇ ನೀಟಾಗಿ ಟೆಕ್ಸ್ಚರ್ ಪೇಂಟ್ನ ಮಾಡಿಕೊಟ್ಬಿಟ್ಟು ಹೋದರು. ಸೊ ಇಲ್ಲಿ ನಮಗೆ ಮೂರು ಡಿಸೈನ್ನ ಕೊಟ್ಟಿದ್ದಾರೆ ನೋಡ್ಬೋದು. ಫಸ್ಟ್ ಬಂದುಬಿಟ್ಟು ಈ ರೀತಿ ಲೀಫ್ ಡಿಸೈನ್ ಕೊಟ್ಟಿದ್ದಾರೆ. ಸೆಕೆಂಡ್ ಬಂದುಬಿಟ್ಟು ಈ ರೀತಿ ಒಂದು ಸ್ವಲ್ಪ ಸಿಂಪಲ್ ಆಗಿದೆ. ಥರ್ಡ್ ಬಂದುಬಿಟ್ಟು ಅದು ನನಗೇನೋ ಅದಷ್ಟಾಗಿ ಇಷ್ಟ ಆಗಲಿಲ್ಲ. ಸೊ ಜೀವನ್ ಹೇಳಿದ್ರು ಫಸ್ಟ್ ಕೆಳಗಡೆ ಮಾಡಿದ್ರಲ್ವ ಅದನ್ನೇ ಮಾಡ್ಸೋಣ ಅಂತ. ಸೊ ಫೈನಲಿ ಅದನ್ನು ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಮನೆಗೆ ಹೋಗ್ಬಿಟ್ಟು ಬಂದ್ವಿ. ಯಾಕೆಂತಂದರೆ ಬೆಳಗ್ಗೆ ನನಗೂ ಕೂಡ ಯಾಕೋ ಒಂದು ಸ್ವಲ್ಪ ಹುಷಾರಿರಲಿಲ್ಲ. ಮತ್ತು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಬರೋದು ಇದೇ ರೀತಿಯಾಗಿಯೇ ಆಗ್ತಾಯಿತ್ತು. ಮತ್ತು ನಿಮಗೆ ಗೊತ್ತೇ ಇರುತ್ತೆ, ನನ್ನ ವಾಯ್ಸಲ್ಲಿ ಕೂಡ ಸ್ವಲ್ಪ ಚೇಂಜಸ್ ಆಗಿದೆ. ಕ್ರಮೇಣ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಪುಣ್ಯ ಗೃಹಪ್ರವೇಶ ಹತ್ರ ಮಾಡಿಕೊಂಡು ಜ್ವರ ಬರೋದು, ಹುಷಾರು ತಪ್ಪೋದು ಈ ಥರ ಎಲ್ಲ ಆಗೋದು ಬೇಡ ಅಂತ ಅಷ್ಟೇ ನಾನು ಅಂದ್ಕೊಳ್ಳೋದು. ನಮ್ಮನೆ ಗೃಹಪ್ರವೇಶನ ನಾನು ತುಂಬಾ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು. ನಾನು ಜೀವನ ಹತ್ರ ಕೂಡ ಅದೇ ಹೇಳ್ತಾ ಇರ್ತೀನಿ. ನನಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು ನಮ್ಮನೆ ಗೃಹಪ್ರವೇಶ. ತುಂಬಾ ಚೆನ್ನಾಗಿ ನಾನು ಅಂದ್ಕೊಂಡಿರೋ ರೀತಿಯಾಗಿ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇದೆ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಇವಾಗ ನಮ್ಮನೆ ಕೆಲಸ ಈ ಥರ ಆಗ್ತಿದೆ. ಇನ್ನೇನೊಂದು ಸ್ವಲ್ಪ ದಿನವೇ ಬಾಕಿ ಇರೋದು ಗೃಹಪ್ರವೇಶಕ್ಕೂ ಕೂಡ. ಇನ್ನು ಸೀರೆ ತೊಗೊಳ್ಬೇಕು, ಇನ್ನೂ ಕಾರ್ಡ್ ಪ್ರಿಂಟ್ ಮಾಡಿಸ್ಬೇಕು, ಆಮೇಲೆ ಇನ್ನೂ ಮನೆ ಒಳಗಡೆ ಕೆಲಸಗಳು ಎಷ್ಟೋ ಪೆಂಡಿಂಗ್ ಇದೆ ಬಿಲ್ಡಿಂಗಲ್ಲಿ. ಸೊ ಅದನ್ನು ಕೂಡ ಮುಗಿಸ್ಕೊಳ್ಬೇಕು, ಎಲ್ಲನೂ ಕೂಡ ಮಾಡಬೇಕು. ನಿಜವಾಗ್ಲೂ ಯಾವ ರೀತಿ ಮ್ಯಾನೇಜ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಒಂಥರ ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಇದೆ. ಸೊ ನನ್ನ ತಂಗಿ ಮದುವೆನಲ್ಲಿ ನಾನು ಎಲ್ಲನೂ ಓಡಾಡ್ಕೊಂಡು ಯಾವ ರೀತಿ ಕೆಲಸಗಳನ್ನ ಮಾಡ್ಕೊಂಡಿದ್ದೆ, ಅದೇ ರೀತಿಯಾಗಿ ನಮ್ಮನೆ ಗೃಹಪ್ರವೇಶಕ್ಕೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೇಕು ಎಲ್ಲ ಕೆಲಸಗಳನ್ನು ಅಂತ ನನಗೆ ಆಸೆ ಇದೆ. ನೋಡೋಣ ಹೇಗಾಗತ್ತೆ ಅಂತ. ಇನ್ನೂ ಒಂದು ಸ್ವಲ್ಪ ಒಳಗಡೆ ಕೆಲಸಗಳೆಲ್ಲ ಕಂಪ್ಲೀಟ್ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಜೊತೆ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.